ಈಗಾಗಲೇ ಮೋದಿಯವರು ಮೂರನೇ ಬಾರಿ ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿಯಾಗಿದೆ. ಪ್ರಧಾನಮಂತ್ರಿಯವರು ಟೀ ಮಾರೋ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದಾಗಿನಿಂದ ಹಿಡಿದು ಇಡೀ ದೇಶ ಮಾತ್ರ ಅಲ್ಲ, ಇಡೀ ಪ್ರಪಂಚವೇ ಕೊಂಡಾಡುವ ವ್ಯಕ್ತಿಯಾಗಿ ಬೆಳೆದು ಬಂದ ರೀತಿಯೇ ಅದ್ಭುತವಾಗಿದೆ. ಮೋದಿ ಪವರ್ ಎಂಥದ್ದು ಅನ್ನೋದಕ್ಕೆ ಈ ಘಟನೆಯನ್ನ ನೆನಪಿಸಿಕೊಳ್ಳಲೇಬೇಕು. ನಮಗೆಲ್ಲರಿಗೂ ನೆನಪಿರುವ ಹಾಗೆ ಪಾಕಿಸ್ತಾನದವರು ಭಾರತದ ಸೈನಿಕ ಆದಂತಹ ಅಭಿನಂದನ್ ಅವರನ್ನ ಬಂಧಿಸುತ್ತಾರೆ. ಪಾಕಿಸ್ತಾನದವರು ಅಂದುಕೊಂಡಿರುತ್ತಾರೆ ಅಭಿನಂದನ್ನ ಇಟ್ಟುಕೊಂಡು ಭಾರತದವರನ್ನ ಆಟ ಆಡಿಸಬೇಕು ಎಂದು. ಆದರೆ Narendra modiಯವರ ಪವರ್ ಎಷ್ಟೆಂದರೆ ಪಾಕಿಸ್ತಾನಕ್ಕೆ ವಾರ್ನ್ ಮಾಡುತ್ತಾರೆ. ಲಾಂಚರ್ಗಳನ್ನ ಪಾಕಿಸ್ತಾನಕ್ಕೆ ತಿರುಗಿಸಿ ಇನ್ನು ಮೂರು ದಿನದ ಒಳಗೆ ಅಭಿನಂದನ್ನನ್ನ ಭಾರತಕ್ಕೆ ಜೀವಂತವಾಗಿ ಮರಳಿ ಕೊಟ್ಟರೆ ಸರಿ, ಇಲ್ಲವೆಂದರೆ ಪ್ರಪಂಚದ ಭೂಪಟದಲ್ಲಿ ಪಾಕಿಸ್ತಾನ ಎಂಬ ದೇಶದ ಹೆಸರೇ ಇಲ್ಲದಂತೆ ಮಾಡುತ್ತೇನೆಂದು. ಇದರಿಂದ ಹೆದರಿದ ಪಾಕಿಸ್ತಾನ ಅಮೆರಿಕದ ಸಹಾಯವನ್ನ ಕೇಳುತ್ತದೆ. ಆಗ ಅಮೆರಿಕದವರು, ನೀವು ಬೇಗ ಅಭಿನಂದನ್ನ ಭಾರತಕ್ಕೆ ವಾಪಸ್ ಕಳಿಸುವುದೇ ಒಳ್ಳೆಯದು, ಭಾರತ ಈಗ ಪ್ರಬಲವಾದ ದೇಶ, ಅವರ ಬಳಿ ಪ್ರಬಲವಾದ ಅಸ್ತ್ರಗಳಿವೆ, ಅದಕ್ಕಿಂತ ಹೆಚ್ಚು ಭಾರತದ ಪ್ರಧಾನಮಂತ್ರಿ Narendra modiಯವರು ದೇಶದ ವಿಷಯಕ್ಕೆ ಬಂದರೆ ಯಾರನ್ನ ಕೂಡ ಬಿಡುವುದಿಲ್ಲ ಎಂದು ಎಚ್ಚರ ಕೊಡುತ್ತಾರೆ. ಇದರಿಂದ ಹೆದರಿದ ಪಾಕಿಸ್ತಾನ ಬರೇ ಮೂರೇ ಗಂಟೆ ಒಳಗೆ ಅಭಿನಂದನ್ನನ್ನ ವಾಪಸ್ ಭಾರತಕ್ಕೆ ಮರಳಿ ಬಿಡುತ್ತಾರೆ. ಭಾರತ ಎಷ್ಟು ಅಭಿವೃದ್ಧಿ ಹೊಂದಿದೆ ಅಂದರೆ, ಮೊದಲು ಭಾರತ ಎಂದರೆ ಒಂದು ಅಭಿವೃದ್ಧಿಯಾಗದ ದೇಶ, ಇಲ್ಲಿ ಬರೀ ಸ್ಲಮ್ಗಳೇ ಇರುವುದು ಎಂದೆಲ್ಲ ಆಡಿಕೊಳ್ಳುತ್ತಿದ್ದವರ ಮುಂದೆ ಚಂದ್ರನೆಡೆಗೆ ಲಗ್ಗೆ ಇಟ್ಟು ಸೂರ್ಯನೆಡೆಗೆ ಹಾದಿ ಹಿಡಿದು ವಿಜ್ಞಾನದಲ್ಲೂ ಸೈ ಎನಿಸಿಕೊಂಡರು. ಪ್ರಪಂಚದ ಅತಿ ವೇಗವಾದ ಬುಲೆಟ್ ಟ್ರೈನ ಭಾರತಕ್ಕೆ ಪರಿಚಯಿಸಿದರು. ಹೀಗೆ ಹೇಳುತ್ತಾ ಹೋದರೆ ಲಿಸ್ಟ್ ಮುಗಿಯುವುದೇ ಇಲ್ಲ. ಮೋದಿಯವರು ಭಾರತವನ್ನ ಒಂದು ಅಭಿವೃದ್ಧಿ ಹೊಂದಿದ ಭಾರತವನ್ನಾಗಿ ಮಾಡಿದ್ದಾರೆ ಎಂದರೆ ತಪ್ಪಾಗಲಾರದು.